ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ಅದು ಸ್ವಾಗತ. ವೀಕ್ಷಕರೇ, ಇವತ್ತ ಜಗತ್ತು ಜಗತ್ತು ಎಷ್ಟೇ ಮುಂದುವರೆದಿದ್ರೂ ಕೂಡ ಪ್ರಕೃತಿ ಮತ್ತು ರೋಗಗಳು ಮನುಷ್ಯನ ಜೀವನದಲ್ಲಿ ಬಹಳ ಆಟವಾಡ್ತಾ ಬಂದಿವೆ. ಇತ್ತೀಚಿನ ದಿನಗಳಲ್ಲಿ ರೋಗಗಳಿಲ್ಲದ ಮನೆಯ ಸಾಸಿವೆ ತಗೊಂಡು ಬಾ ಅನ್ನೋ ಆಗಿದೆ. ಒಂದು ರೋಗಕ್ಕೆ ಒಂದು ಮೆಡಿಷನ್ ಬಂತು ಅಂದರೆ ಇನ್ನೊಂದು ರೋಗ ಅಲ್ಲಿ ಇನ್ನೊಂದು ಹೊಸ ರೋಗಗಳು ಮನುಷ್ಯನ ದೇಹಕ್ಕೆ ಅಂಟ್ಕೊಂಡಿರ್ತವೆ. ಅದರಲ್ಲೂ ಈ ಕ್ಯಾನ್ಸರ್ ಅನ್ನೋ ಮಾರಣಾಂತಿಕ ಕಾಯಿಲೆ ಎಂಥವರ ಎದೆ ನಡುಗಿಸದೇ ಇರದು. ನಮ್ಮ ಭಾರತದಂತಹ ಮುಂದುವರಿಯುತ್ತಿರುವ ರಾಷ್ಟ್ರಗಳು ಈ ಕಾಯಿಲೆಯಿಂದ ನಲುಗುತ್ತಿವೆ. ಒಂದು ವೈದ್ಯಕೀಯ ಅಧ್ಯಯನದ ಪ್ರಕಾರ ಭಾರತದಲ್ಲಿ ಕ್ಯಾನ್ಸರ್ ಪ್ರಕರಣಗಳ ಸಂಖ್ಯೆ ಶೀಘ್ರದಲ್ಲೇ ಇತರ ಹಲವು ದೇಶಗಳಿಗಿಂತ ಹೆಚ್ಚಾಗಬಹುದು ಎಂದು ತಜ್ಞರು ನಂಬಿದ್ದಾರೆ. ಈ ಕ್ಯಾನ್ಸರ್ ಅನ್ನೋದು ಪುರುಷರಲ್ಲಿ ಮಾತ್ರವಲ್ಲದೆ ಅನೇಕ ಮಹಿಳೆಯರಲ್ಲಿಯೂ ಕೂಡ ಪ್ರಕರಣಗಳು ಹೆಚ್ಚುತ್ತಿವೆ ಮತ್ತು ಅನೇಕ ಮಹಿಳೆಯರನ್ನು ಕೂಡ ಇದು ಬಲಿತೆಗೆದುಕೊಂಡಿದೆ. ಇಂತಹ ಕಷ್ಟದ ಸಮಯದಲ್ಲಿ ಭಾರತೀಯ ಅಂಚೆ ಇಲಾಖೆ ಅಂಚೆ ಇಲಾಖೆಯ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅವರು ರಾಯಲ್ ಸುಂದರಂ ಇನ್ಶೂರೆನ್ಸ್ ಗ್ರೂಪ್ನೊಂದಿಗೆ ಕೈ ಜೋಡಿಸಿ ನಾರಿ ಸುರಕ್ಷಾ ಕ್ಯಾನ್ಸರ್ ಕವರ್ ಅನ್ನುವ ಒಂದು ಆರೋಗ್ಯ ವಿಮೆಯನ್ನು ವಿಶೇಷವಾಗಿ ಮಹಿಳೆಯರಿಗಾಗಿಯೇ ಜಾರಿಗೆ ತಂದಿದ್ದಾರೆ. ಇನ್ನು ಈ ಪಾಲಿಸಿಯನ್ನು ಯಾವ ರೀತಿ ತಗೋಬೇಕು, ಈ ಪಾಲಿಸಿಗೆ ವಯೋಮಿತಿ ಎಷ್ಟು, ಪ್ರೀಮಿಯಂ ಎಷ್ಟು, ಇದು ಯಾವ ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತೆ, ಈ ಪಾಲಿಸಿಯನ್ನು ಎಲ್ಲಿ ಮಾಡಿಸ್ಬೇಕು, ಇದರ ಷರತ್ತುಗಳೇನು ಅನ್ನೋದನ್ನು ಮುಂದೆ ನೋಡೋಣ. ಅದಕ್ಕೂ ಮೊದಲು ನಮ್ಮ M G Tech YouTube channel subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ನೋಟಿಫಿಕೇಷನ್ ಪಡೆಯಲು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದರ ವಯೋಮಿತಿ ನೋಡೋಣ. ವಯೋಮಿತಿ ನೋಡೋದಾದರೆ ಹದಿನೆಂಟು ವರ್ಷ ತುಂಬಿದ ಹಾಗೂ ಐವತ್ತು ವರ್ಷದ ಒಳಗಿನ ಎಲ್ಲ ಮಹಿಳೆಯರು ಕೂಡ ಇದಕ್ಕೆ ಅರ್ಹರಾಗಿರುತ್ತಾರೆ. ಎಲ್ಲ ವರ್ಗದ ಮಹಿಳೆಯರು ಎಲ್ಲ ವರ್ಗದ ಮಹಿಳೆಯರು ಅಂದರೆ ಗೃಹಿಣಿಯಿಂದ ಹಿಡಿದು ಸಾರಿ ಕೆಲಸಗಳಲ್ಲಿ ಕಾರ್ಯನಿರ್ವಹಿಸುವಂತಹ ಮಹಿಳೆಯರು ಕೂಡ ಈ ಒಂದು ಪಾಲಿಸಿಗೆ ಅರ್ಹರಾಗಿರುತ್ತಾರೆ. ನೆಕ್ಸ್ಟ್ ಪ್ರೀಮಿಯಂ ನೋಡೋದಾದರೆ, ಈ ಪ್ರೀಮಿಯಂ ಅನ್ನೋದನ್ನು ಅವರ ಮಹಿಳೆಯರ ವಯಸ್ಸಿಗೆ ಅನುಗುಣವಾಗಿ ಎರಡು ವಿಂಗಡಣೆಗಳನ್ನು ಮಾಡಲಾಗಿದೆ. ಒಂದು ಹದಿನೆಂಟರಿಂದ ನಲವತ್ತೈದು ವರ್ಷದೊಳಗಿನ ಒಂದು ಒಂದು ಥರದ ಪ್ರೀಮಿಯಂ ಆದರೆ, ನೆಕ್ಸ್ಟು ನಲವತ್ತಾರರಿಂದ ಐವತ್ತು ವರ್ಷದ ಒಳಗಿನ ಮಹಿಳೆಯರಿಗಾಗಿ ಇನ್ನೊಂದು ಇದೆ. ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷದ ಒಳಗಿನ ಮಹಿಳೆಯರು ನಾನ್ನೂರ ನಲವತ್ತೊಂಬತ್ತು ರೂಪಾಯಿ ಪ್ರತಿ ವರ್ಷ ಪೇಮೆಂಟ್ ಮಾಡಿ ಪ್ರೀಮಿಯಂ ಪಾವತಿಸಬೇಕು. ನಲವತ್ತಾರರಿಂದ ಐವತ್ತು ವರ್ಷದೊಳಗಿನ ಮಹಿಳೆಯರು ಒಂದು ವರ್ಷಕ್ಕೆ ಆರುನೂರ ಎಪ್ಪತ್ತು ರೂಪಾಯಿ ಪ್ರೀಮಿಯಂ ಪಾವತಿಸಬೇಕು. ನೆಕ್ಸ್ಟ್ ವಿಮೆ ಮೊತ್ತ ಅಂದರೆ ಸಮ್ ಅಶ್ಯೂರ್ಡ್. ಉದಾಹರಣೆ, ನಾನೀಗ ಒಂದು ಪಾಲಿಸಿ ತಗೊಂತಿದ್ದೀನಿ ಅಂದರೆ ಪ್ರತಿಯೊಂದಕ್ಕೂ ಸಮ್ ಅಶ್ಯೂರ್ಡ್ ಅಂತ ಇದ್ದೇ ಇರುತ್ತೆ. ಅದೇ ರೀತಿ ಈ ಪಾಲಿಸಿಯಲ್ಲಿ ನೀವು ಯಾವುದೇ ಪಾಲಿಸಿಯನ್ನು ತಗೊಂಡ್ರು ನಿಮ್ದು ಎಷ್ಟೇ ಏಜ್ ಆಗಿರಲಿ, ನೀವು ಉದಾಹರಣೆ ನಾನು ನಲ್ವತ್ತೊಂಬತ್ತು ರೂಪಾಯಿ ಅಥವಾ ಆರುನೂರ ಎಪ್ಪತ್ತು ರೂಪಾಯಿ ನೀವು ಯಾವುದೇ ಒಂದು ಪ್ರೀಮಿಯಂ ಪಾಲಿಸಿ ತಗೊಂಡಿದ್ರು ನಿಮಗೆ ಅಪ್ಲೈ ಆಗೋದು ಒಂದು ಲಕ್ಷ ರೂಪಾಯಿ ಸಮ್ ಅಶ್ಯೂರ್ಡ್. ಈ ಪಾಲಿಸಿಯ ಷರತ್ತುಗಳೇನು? ಪಾಲಿಸಿಯನ್ನು ತೆಗೆದುಕೊಳ್ಳುವ ತೆಗೆದುಕೊಳ್ಳಲು ಬಯಸುವ ಮಹಿಳೆಯು ಈಗಾಗಲೇ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿರುವ ಹಾಗಿಲ್ಲ, ಅಂದರೆ ಈಗಾಗಲೇ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿರುವ ಮಹಿಳೆಗೆ ಈ ಪಾಲಿಸಿ ಅನ್ವಯವಾಗುವುದಿಲ್ಲ. ಪಾಲಿಸಿದಾರರ ಕುಟುಂಬದಲ್ಲಿ ಯಾರೂ ಕೂಡ ಈ ರೋಗಕ್ಕೆ ತುತ್ತಾಗಿರುವಂತಿಲ್ಲ. ಅಂದರೆ ಅನುವಂಶೀಯವಾಗಿ ಪಾಲಿಸಿದಾರರ ತಂದೆ ಅಥವಾ ತಾಯಿ ಈ ಕ್ಯಾನ್ಸರ್ನಿಂದ ಬಳಲುತ್ತಿದ್ದು ಅಥವಾ ಈ ಕ್ಯಾನ್ಸರ್ ಕಾಯಿಲೆಯಿಂದ ಬಲಿಯಾಗಿದ್ದರೆ ಅಂತಹವರ ಮಕ್ಕಳಿಗೆ ಈ ಪಾಲಿಸಿಯು ಅನ್ವಯವಾಗುವುದಿಲ್ಲ. ಪಾಲಿಸಿಯು ಪ್ರಾರಂಭವಾದ ನೂರಿಪ್ಪತ್ತು ದಿನಗಳ ಒಳಗೆ ವೇಟಿಂಗ್ ಪೀರಿಯಡ್ ಅಂತ ಇರುತ್ತೆ. ಈ ವೇಟಿಂಗ್ ಪೀರಿಯಡಲ್ಲಿ ಕ್ಯಾನ್ಸರ್ ಅನ್ನೋದು ಅಟ್ಯಾಕ್ ಆಗಿ ಬಲಿಯಾದರೆ ಅದು ಅವರಿಗೆ ಅಪ್ಲೈ ಆಗಲ್ಲ. ನೂರಿಪ್ಪತ್ತು ದಿನಗಳ ನಂತರ ಪಾಲಿಸಿ ಆಕ್ಟಿವ್ ಆಗುತ್ತೆ. ಹಾಗೂ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾದ ದಿನದಿಂದ ಮೂವತ್ತು ದಿನಗಳವರೆಗೆ ವೇಟಿಂಗ್ ಪೀರಿಯಡ್ ಇರುತ್ತೆ. ಅಂದರೆ ಕ್ಯಾನ್ಸರ್ ರೋಗಕ್ಕೆ ತುತ್ತಾದ ಮಹಿಳೆಯು ಕ್ಯಾನ್ಸರ್ ರೋಗಕ್ಕೆ ತುತ್ತಾದ ದಿನದಿಂದ ಮೂವತ್ತು ದಿನಗಳ ಒಳಗೆ ಮರಣ ಹೊಂದಿದರೆ ಈ ಪಾಲಿಸಿಯು ಅನ್ವಯವಾಗುವುದಿಲ್ಲ. ಹಾಗಾಗಿಯೂ ಮೂವತ್ತು ದಿನಗಳವರೆಗೆ ಮರಣ ಹೊಂದದಿದ್ದರೆ ಮೂವತ್ತೊಂದನೇ ದಿನಕ್ಕೆ ಮಹಿಳೆಯು ಮರಣ ಹೊಂದಲಿ ಅಥವಾ ಬದುಕಿದ್ರೂ ಸಹ ವಿಮೆ ಮೊತ್ತ ಒಂದು ಲಕ್ಷ ರೂಪಾಯಿಯನ್ನು ಪಡೆಯಬಹುದು. ನೀವು ವಿಮೆ ಮೊತ್ತ ಒಂದು ಲಕ್ಷ ರೂಪಾಯಿ ಪಡೆದ ನಂತರ ಈ ಪಾಲಿಸಿ ಮುಕ್ತಾಯಗೊಳ್ಳುತ್ತೆ. ಒಮ್ಮೆ ವಿಮೆ ಮೊತ್ತವನ್ನು ಪಡೆದ ಕ್ಯಾನ್ಸರ್ ಪೀಡಿತ ಮಹಿಳೆಯು ಮತ್ತೊಮ್ಮೆ ಪಾಲಿಸಿಯನ್ನು ಪಡೆಯಲು ಅನರ್ಹರಾಗಿರುತ್ತಾರೆ. ಈ ವೇಟಿಂಗ್ ಪೀರಿಯಡ್ ನೂರಿಪ್ಪತ್ತು ದಿನಗಳು ಅಂತ ಏನಿದೆ, ಇದು ಮೊದಲನೇ ಬಾರಿ ಪಾಲಿಸಿಯನ್ನು ತೆಗೆದುಕೊಳ್ಳುವವರಿಗೆ ಮಾತ್ರ ಅನ್ವಯವಾಗುತ್ತದೆ, ನಂತರದ ವರ್ಷಗಳಿಗೆ ಅನ್ವಯಿಸುವುದಿಲ್ಲ. ನೆಕ್ಸ್ಟ್, ಇದರ ಉಪಯೋಗಗಳೇನು? ಕೆಲವರು ಆಲೋಚನೆ ಮಾಡ್ತಾರೆ, ಈ ಪಾಲಿಸಿ ಯಾವ ಥರ ಅಪ್ಲೈ ಆಗುತ್ತೆ ನಮಗೆ. ಉದಾಹರಣೆ, ಕ್ಯಾನ್ಸರ್ ಅಪ್ಲೈ ಕ್ಯಾನ್ಸರ್ ನಮಗೆ ಅಟ್ಯಾಕ್ ಆದ ತಕ್ಷಣ ನಾವು ಅದನ್ನು ಕ್ಲೈಮ್ ಮಾಡ್ಬೋದಾ ಅಥವಾ ನಾವು ಸತ್ತ ಮೇಲೆ ಕ್ಲೈಮ್ ಮಾಡ್ಬೋದಾ ಅಂತ. ವೀಕ್ಷಕರೇ, ಈ ಪಾಲಿಸಿಯನ್ನು ಪಡೆದ ಮಹಿಳೆಯು ನೂರಿಪ್ಪತ್ತು ದಿನಗಳ ವೇಟಿಂಗ್ ಪೀರಿಯಡ್ ಮುಗಿದ ನಂತರ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗಿ ಮೂವತ್ತು ದಿನಗಳ ಒಳಗೆ ಮೃತಪಡದಿದ್ದರೆ ನಂತರದ ಅಂದರೆ ಮೂವತ್ತೊಂದು ದಿನಕ್ಕೆ ಅವರ ವಿಮೆ ಮೊತ್ತ ಒಂದು ಲಕ್ಷ ರೂಪಾಯಿ ಕ್ಲೈಮ್ ಮಾಡ್ಬೋದು. ಅದನ್ನು ಟ್ರೀಟ್ಮೆಂಟ್ಗಾರು ಉಪಯೋಗಿಸ್ಕೋಬೋದು, ಏನಕ್ಕಾದ್ರೂ ಉಪಯೋಗಿಸ್ಕೋಬೋದು. ಅದು ಒನ್ ಟೈಮ್ ಪೇಮೆಂಟ್ ಅಷ್ಟೇ. ಒಂದು ವೇಳೆ ಮೂವತ್ತೊಂದು ದಿನದ ನಂತರ ಮೃತಪಟ್ಟರೆ ನಾಮಿನಿದಾರರಿಗೆ ಒಂದು ಲಕ್ಷ ರೂಪಾಯಿ ವಿಮೆಯ ಮೊತ್ತವನ್ನು ನೀಡಲಾಗುತ್ತದೆ. ಪಾಲಿಸಿಗಳನ್ನು ಎಲ್ಲಿ ಪಡೆಯಬೇಕು? ನಿಮ್ಮ ಹತ್ತಿರದ ಯಾವುದೇ ಅಂಚೆ ಕಚೇರಿಗಳಲ್ಲಿ ಅಥವಾ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಶಾಖೆಗಳಿದ್ದರೆ ಆ ಕಚೇರಿಗಳ ನಿಗದಿತ ಸಮಯದಲ್ಲಿ ನೀವು ಭೇಟಿ ಕೊಟ್ಟು ಪಾಲಿಸಿಗಳನ್ನು ಪಡೆಯಬಹುದು. ಪಾಲಿಸಿಗಳನ್ನು ಪಡೆಯಲು ಬೇಕಾಗುವ ದಾಖಲೆಗಳೇನು? ನೀವು ಈಗಾಗಲೇ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಖಾತೆದಾರರಾಗಿದ್ದರೆ ನಿಮ್ಮ ಖಾತೆಗೆ ಸಂಬಂಧಪಟ್ಟಂತಹ I P P Q R card, Aadhaar number ಅಥವಾ ನೀವು ಖಾತೆಗೆ ಮಾಡಿಸುವಾಗ ಕೊಟ್ಟಿರುವಂತಹ ಮೊಬೈಲ್ ನಂಬರ್, ಈ ಮೂರರಲ್ಲಿ ಯಾವುದೇ ಒಂದು ದಾಖಲಾತಿಗಳನ್ನು ನೀಡಿ ನೀವು ಬಯೋಮೆಟ್ರಿಕ್ ನೀಡುವುದರ ಮೂಲಕ ಈ ಪಾಲಿಸಿಯನ್ನು ಪಡೆಯಬಹುದು. ಪಿ ಪಿ ಬಿಯಲ್ಲಿ ಯಾವುದೇ ಖಾತೆಯನ್ನು ಹೊಂದಿಲ್ಲದಿದ್ದರೆ ಮೊದಲು ಹೊಸ ಖಾತೆಯನ್ನು ತೆರೆಯಬೇಕು. ಖಾತೆ ತೆರೆಯಲು Aadhaar card, PAN card, mobile, ಕನಿಷ್ಠ ಖಾತೆಗೆ ಇನ್ನೂರು ರು ಬೇಕಾಗುತ್ತದೆ. ಜೊತೆಗೆ ನೀವು ನೀಡುವ ಮೊಬೈಲ್ ನಂಬರ್ನಲ್ಲಿ ಈಗಾಗಲೇ ಬೇರೆ ಯಾರ ಹೆಸರಿನಲ್ಲೂ ಖಾತೆಯನ್ನು ತೆಗೆದಿರಬಾರದು. ಇಂದೇ ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಆ ಕಚೇರಿಯ ನಿಗದಿತ ಸಮಯದಲ್ಲಿ ಭೇಟಿ ಕೊಡಿ. I P P B ಖಾತೆಯ ಜೊತೆಗೆ ಪಾಲಿಸಿಯನ್ನು ಹೊಂದುವುದರ ಮೂಲಕ ಅದರ ಉಪಯೋಗಗಳನ್ನು ಪಡೆದುಕೊಳ್ಳಿ. ನೀವು ಸುರಕ್ಷಿತವಾಗಿರಿ, ನಿಮ್ಮ ಕುಟುಂಬವನ್ನು ಆರ್ಥಿಕ ಸಂಕಷ್ಟದಿಂದ ಸುರಕ್ಷಿತವಾಗಿಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಅದಕ್ಕೂ ಮೊದಲು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಿದ್ದೇನೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.